ಬಾ.
ಚಲೋ.
ಹೆಂಗೋ ನಿಂಗೋ ಅವನ
ಹಿಂಗೆ ನಡಿ.
ಹೆಂಗೆ ಹೋಗೋಣ, ರೋಡ್ ಗೊತ್ತಾಗಲಿಲ್ಲ ಅಂದರೆ.
ರೂಟ್ ಗೊತ್ತಾಗಲಿಲ್ಲ ಅಂದ್ರೆ ವಾಪಸ್ ಬರೋಣ.
ತುಮಕೂರಿಗೆ ಕಾರು ಓಪನಿಂಗಿಗೆ ಅಂತ ಬಂದು ಇನ್ನೂ ಕಾಯ್ತಾ ಇದ್ದೀವಿ. ಅವ್ರು ಇನ್ನೂ ಮೀಟಿಂಗ್ ಮಾಡ್ತಾ ಇದ್ದಾರೆ. ನೋಡಬೇಕು, ಹೊಸ್ದಾಗಿ ಕ್ಯಾಮ್ರಾಗೆ ಮೈಕ್ ತರ್ಸಿ ಹಾಕಿದ್ದೀನಿ, ಅದು ಕ್ವಾಲಿಟಿ ಯಾವ ಥರ ಬರ್ತಾಯಿದೆ ಅಂತ ಚೆಕ್ ಮಾಡೋಕ್ಕೋಸ್ಕರ ನಾನು ನನ್ನ ತಮ್ಮ ಕಾಣಿಸ್ತಾವನ ಅವನು ಹೋಗ್ತಾಯಿದ್ದೀವಿ. ನೋಡೋಣ ಯಾವ ರೀತಿ ಕ್ವಾಲಿಟಿ ಬರ್ತಾಯಿದೆ ಅಂತ ಗೊತ್ತಾಗುತ್ತೆ.
ರೂಟ್ ಗೊತ್ತಿಲ್ಲ ಆದ್ರೂ ಹೋಗ್ತಾ ಇದ್ದೀವಿ.
ರೋಡ್ ಗೊತ್ತಿಲ್ಲ, ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೋಗ್ತಾಯಿದ್ದೀವಿ. ಇವನು ಯಾರು? ಇವನು ಜಲಗಾರ.
ಇಲ್ಲೊಬ್ರು ಇಂಡಿಕೇಟರ್ ಹಾಕ್ತಾರೆ.
ಹ್ಞೂ, ಇಲ್ಲೂ ಅಪರೂಪಕ್ಕೆ ಇಂಡಿಕೇಟ್ರ್ ಹಾಕ್ತಾರೆ. ನಮ್ಮ ತುರುವೇಕೆರೆ ಹಿಂಗಲ್ಲ, ಹಿಂಗೆ ರೌಂಡ್ ಹೋಗಿ ಬಂದ್ಬಿಡೋಣ ಬಾ. ಬೆಟ್ಟ ಗುಡ್ಡ ಎಲ್ಲ ನೋಡ್ಕೊಂಬಿಡಿ, ನಾವು ಇವತ್ತೇ ನೋಡ್ತಾ ಇರೋದು. ಅವ್ರು ಈಗ ಹುಡ್ಕಾಡ್ಬೇಕು, ಇಲ್ಲೇ ಇರಲ್ಲ, ಹಿಂಗೆ ಹೋಗ್ಬೋದಲ್ವಾ?
ಏನಪ್ಪ,
ಗೊತ್ತಾಗ್ಲಿಲ್ಲ ಅಂದರೆ ಮತ್ತೆ ಅದೇ ಲೊಕೇಶನ್ ಹಾಕು ಹೋಗು.
ಪಾರ್ಕಲ್ಲೆಲ್ಲ ಪೊದೆ ಬೆಳೆದಿದೆ,
ಹ್ಞೂ, ನಾನು ಯಾರೋ ಪದೇ ಆಟ ಆಡ್ತಾನೆ.
ಪೊದೆ ಪ್ರೇಮಿಗಳು ಬರ್ಬೋದು.
ಇರೋ ಸ್ಪೀಡಾಗಿ ಹೋಗೋಣ, ನೋಡೋಣ ಯಾವ ರೀತಿ ಕ್ವಾಲಿಟಿ ಬರ್ತಾಯಿದೆ ಮೈಕಿಂದು ನೋಡೋಣ. ಹೆಂಗೋ ಇಲ್ಲೇ ಎಲ್ಲೋ ಇದು ಮಾಡ್ತಾ ಇರೋ ಕಣೋ, ಎಲ್ಲೋ ದೂರ ಬಂದೆ ನಾವು.
ಇದು ಯಾಕೋ
ಯಾಕಾಸ ಹೊಡಿತಾ ಇದೆ. ಏ ಇಲ್ಲೇ ಸ್ಟ್ರೈಟ್ ಅನ್ಸುತ್ತೆ.
ಇಲ್ಲೇ ಇಲ್ಲೇ ಇಲ್ಲೇ
ಹಾಂ, ಇದೇ ಅನ್ಸು ನೋಡಿದೆ ನನಗೆ ಹೊಡೆದೀತಿದು ಬೀಜ ಬಾಯಿಗೆ ಬರಂಗೆ. ಹ್ಞೂ, ಈಗ ಹೋಗಿ ಕ್ವಾಲಿಟಿ ನೋಡಬೇಕು, ನೋಡ್ಬಿಟ್ಟು ಆಮೇಲೆ ಅಪ್ಲೋಡ್ ಮಾಡ್ತೀನಿ, ನೋಡೋಣ ಶಾರ್ಟಾಗಿ.
ಇಲ್ಲ ಅಂದರೆ
ಇಲ್ಲ ಅಂದರೆ ತಿಕ್ಕ ಮುಚ್ಕೊಂಡ್ ಮೈಕೆಲ್ಲ ವಾಪಸ್ ಹಾಕ್ತೀನಿ. ಮತ್ತೆ ಈ ಪೊದೆಗೆ ತಂದು ನಿಲ್ಸಿದ್ದೈತಲ್ಲ, ಇವನೇ ನೋಡ್ಕೊಂಬಿಡಿ ಜಲ್ಗಾರ.
ಅಲ್ಲ. ಮೀಟಿಂಗ್.